ಬೀದರ್ ನಗರದಲ್ಲಿ ಮನೆ ಮನೆಯಲ್ಲಿ ಶ್ರೀಕೃಷ್ಣ ಎಂಬ ಕಾರ್ಯಕ್ರಮವನ್ನು ಸುಮಾರು 500 ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ವಿ. ಆದರೆ 2-3 ವರ್ಷದಿಂದ ನಾವು ಈ ಕರೋನಾ ಬಂದರಿಂದ ಸಾಮಾನ್ಯವಾಗಿ ಅದಕ್ಕೆ ಸ್ವಲ್ಪ ನಿಲ್ಲಿಸಿದ್ವಿ. ನಾವು ಮನೆ ಮನೆಯಲ್ಲಿ ಶ್ರೀಕೃಷ್ಣವನ್ನು ಆರಂಭ ಮಾಡುವಂಥ ಸಂದರ್ಭದಲ್ಲಿ ನಮಗೇನಾಯಿತು ಅಂದರೆ ಕೇವಲ ಒಬ್ಬರಿಬ್ಬರು ಮಾತ್ರ ನಮ್ಮ ಪ್ರವಚನವನ್ನು ಕೇಳ್ತಾ ಇದ್ರು. ತದನಂತರ 50, 100 ಈ ಥರ ಹೆಚ್ಚು ಆಗ್ಕೋತಾ ಹೋಯಿತು. ಹಾಗಾಗಿ ಈ ಆಧ್ಯಾತ್ಮಿಕ ಅನ್ನೋದು ಒಂದು ಅಭಿರುಚಿ ಎಲ್ಲರಿಗೂ ಸಿಗಲ್ಲ. ಆಧ್ಯಾತ್ಮಿಕನ್ನ ಅದಕ್ಕೆ ಹೇಳ್ತೇನೆ, ಬಲ್ಲವರೇ ಬಲ್ಲವರು ಅಂತ ಶರಣರು ಒಂದ್ ಕಡೆ ಹೇಳ್ತಾರೆ. ಈ ಆಧ್ಯಾತ್ಮಿಕ ಅನ್ನೋದು ಹೀಗಿದೆ, ಸಾಮಾನ್ಯ ಅಲ್ಲ ಇದು. ಇದು ಅಂತಿಮ ಜ್ಞಾನ ಅಂತ ಹೇಳಿ ಕರಿತೀವಿ ನಾವು. ಆಮೇಲೆ ಆದಿ ಮತ್ತು ಅಂತ್ಯ ಜ್ಞಾನ ಯಾರ ಬಳಿ ಇರ್ತದ ಅಂದ್ರೆ ಅವರು ಪರಿಪೂರ್ಣ ಆಗಲು ಸಾಧ್ಯ ಆಗ್ತದೆ. ಯಾಕಂದ್ರೆ ನಾವು ಓದ್ತೀವಿ, ಓದೋದ್ರೊಂದಿಗೆ ನಮ್ಮ ಬದುಕು ಸಹಜ ಅಲ್ಲ. ನಾವು ಹುಟ್ಟು ಮತ್ತು ಸಾವು ಮಧ್ಯದಲ್ಲಿ ಹೇಗೆ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯವಾದದ್ದು. ಅದಕ್ಕೆ ಶರಣರು ಅಂತ ಹೇಳ್ತಾರೆ, ಹೆಣ್ಣಿಗಾಗಿ ಸತ್ತವರು ಕೋಟನ್ ಕೋಟಿ, ಹೆಣ್ಣಿಗಾಗಿ ಸತ್ತವರು ಕೋಟನ್ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟನ್ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟನ್ ಕೋಟಿ, ನಿನಗಾಗಿ ಸತ್ತವರು ಒಬ್ಬರು ಕಾಣಿಲ್ಲ ಅಂತ ಹೇಳ್ತಾರೆ ಶರಣರು. ಯಾರು ಪರಮಾತ್ಮನ ನೆನೆಸ್ತಾರೋ ಅವರು ಯಾರು ಸಾಯೋದಿಲ್ಲ. ಯಾರು ಹೊನ್ನಿಗಾಗಿ ಬೆನ್ನತ್ತಾರೋ, ಯಾರು ಹಣಕ್ಕಾಗಿ ಬೆನ್ನತ್ತಾರೋ, ಯಾರು ಹೊನ್ನಿಗಾಗಿ ಬೆನ್ನತ್ತೆ ತನ್ನ ನಿಜವಾದಂಥ ರೂಪವನ್ನು, ನಾನು ಯಾಕೆ ಬಂದೆ, ನಾನು ಏನು ಮಾಡಬೇಕು ಈ ಭೂಮಿ ಮೇಲೆ, ನನ್ನ ಕರ್ತವ್ಯವೇನು, ಅದನ್ನು ಮರೆತು ಅವರು ಯಾವುದೋ ಒಂದು ಮೋಹದಲ್ಲಿ ಬಿಟ್ಟು ಸತ್ಯವಾದ ಪರಮಾತ್ಮನನ್ನು ಮರೀತಾರೆ. ಆವಾಗ ಸಾಯುವ ಟೈಮಿನಲ್ಲಿ ರಾಮ ರಾಮ ಅಂದರು ರಾಮನೂ ಸಿಗಲ್ಲ, ಸೀತನೂ ಸಿಗಲ್ಲ. ಆ ಯಂಗ್ ಜನರೇಷನಲ್ಲಿ ಏನಾಗ್ತದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಆಧ್ಯಾತ್ಮಿಕದ ಒಲವು ಬಹಳಷ್ಟು ಕಡಿಮೆ ಆಗ್ತದೆ. ಅದಕ್ಕೆ ಕಾರಣ ಏನಿದೆ ಅಂದರೆ ಹಿರಿಯರಲ್ಲಿ ಆಧ್ಯಾತ್ಮಿಕದ ಕೊರತೆಗಳು ಡೇ ಬೈ ಡೇ ಕಾಣ್ತಾ ಇದ್ದಾವೆ. ಇಂಥ ಒಂದು ದಿನಮಾನಗಳಲ್ಲಿ ನಮ್ಮ ಆದಿ ಅನಾದಿ ಕಾಲದಿಂದ ಶ್ರಾವಣ ಮಾಸದಲ್ಲಿ ಏನಿದೆ ಅಂದರೆ ನಮಗೊಂದು ಪವಿತ್ರವಾದಂಥ ತಿಂಗಳಿತ್ತು ಶ್ರಾವಣ ಮಾಸ. ಅಂದರೆ ಶ್ರಾವಣ ಅಂದ್ರೆ ಏನು ಕೇಳೋದು, ಏನು ಕೇಳೋದು ನಮ್ಮ ಕಿವಿಗಳೆಲ್ಲ. ಅದಕ್ಕೆ ಹೇಳ್ತಾರೆ ಶರಣರು, ದಾಸರೆಲ್ಲ ಹೇಳ್ತಾರೆ, ನಿನ್ನ ಕಣ್ಣುಗಳು ದಿವ್ಯವಾದ ಪರಮಾತ್ಮನ ನೋಡ್ತಾ ಇರಲಿ, ನಿನ್ನ ಕಿವಿಯ ನಾಮಸ್ಮರಣೆಗಳು ದೇವರ ನಾಮಸ್ಮರಣೆಗಳನ್ನು ಕೇಳ್ತಾ ಇರಲಿ, ನನ್ನ ಪಾದಗಳು ನಿನ್ನ ದೇವಸ್ಥಾನ ನಡೀತಾ ಇರಲಿ. ಅಂದ್ರೆ ಹೇಳುವಂತ ಅರ್ಥ ಯಾವುದಷ್ಟೇ, ನೀನು ನಿತ್ಯದ ಕರ್ಮ ಜೊತೆಗೆ ಕಾಯಕದ ಜೊತೆಗೆ ಪರಮಾತ್ಮನನ್ನು ಕಂಡ್ಕೋಬೇಕು. ಕಾಯಕ ಅಂದ್ರೆ ಬಹಳ ಜನ ಬಹಳ ತಿಳ್ಕೊಂಡಿದ್ದಾರೆ, ಕಾಯಕ ಅಂದ್ರೆ ದೇವರನ್ನು ಸಿಗ್ತದೆ ಅಂತಲ್ಲ. ಕಾಯಕದಲ್ಲಿ ಪರಮಾತ್ಮನನ್ನು ಕಾಣ್ಬೇಕು. ಕಾಯಕ ಅಂದ್ರೆ ಇವತ್ತು ಪ್ರಾಣಿ ಪಕ್ಷಿಗಳು ಕೂಡ ದಿನನಿತ್ಯ ದುಡಿತಾ ಇದ್ದಾವೆ. ದಿನನಿತ್ಯ ಕಾಯಕವನ್ನು ಮಾಡ್ತಾರೆ. ಪರಮಾತ್ಮ ಕಾಯಕದಲ್ಲಿ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮನ ಕಡೆ ಕಾಯಕದೊಂದಿಗೆ ಆಧ್ಯಾತ್ಮಿಕ ಇರಬೇಕು, ಕಾಯಕದ ಜೊತೆ ಸಾತ್ವಿಕತೆ ಇರಬೇಕು, ಕಾಯಕದ ಜೊತೆ ನೀತಿವಂತಿಕೆ ಇರಬೇಕು, ಕಾಯಕದ ಜೊತೆಗೆ ಪರಮಾತ್ಮನ ಕಡೆ ಹೋಗುವಂತ ಒಂದು ಭಾವನೆಗಳು ನಮ್ಮಲ್ಲಿ ಇದ್ದಾಗ ಮಾತ್ರ ಪರಮಾತ್ಮನ ಕಡೆ ಹೋಗಲು ಸಾಧ್ಯ ಆಗ್ತದೆ. ಅದಕ್ಕಾಗಿ ಅದಕ್ಕೆ ಎಲ್ಲರೂ ಕೈಲಾಸಕ್ಕೆ ಹೋಗೋ ಸಾಧ್ಯ ಇಲ್ಲ.
ಈ ಕಲಿಯುಗದಲ್ಲಿ ಹಿಂಗಿದೆ. ನಾವು ಬಾಲ್ಯದಲ್ಲಿರುವಾಗ ನಾವೆಲ್ಲ ಪ್ರವಚನಕ್ಕೆ ಯಾಕೆ ಮಹತ್ವವನ್ನು ಕೊಡ್ತೀವಿ ಅಂದ್ರೆ, ಬಾಲ್ಯದಲ್ಲಿರುವಾಗ ನಾವೆಲ್ಲ ಶ್ರಾವಣ ಮಾಸದಲ್ಲಿ ಹನುಮಂತ ಗುಡಿಯಲ್ಲಿ ನಮ್ಗೆ ಇದೇ ಅವಕಾಶ ಸಿಕ್ಕಿದೆ. ಈಗ ನಾವು 2 ವರ್ಷದಿಂದ ನಾವು ಕೂಡ ಎಲ್ಲ ನೌಕರಿ ನೌಕರಿ ಎಂಬ ಭಾವನೆಯಿಂದ ನಾವು ಈ ಕಡೆ ಮರ್ತು ಬಿಟ್ಟಿದ್ದೀವಿ ಆಧ್ಯಾತ್ಮಿಕ. ಹಾಗೆ ಮತ್ತೆ ನಮಗೆ ಈ ಒಲವು ಈ ಕಡೆ ಮತ್ತೆ ನಮಗೆ ಅದು ದೇವರ ಇಚ್ಛೆ ಅಂತ ಕರಿತೇವೆ. ಅದಕ್ಕೆ ಮತ್ತೆ ನಾವು ಸಹಜವಾಗಿ ಇವತ್ತು ನಮಗೆ ಈ ಕಡೆ ಒಲವಕ್ಕೆ ಕಾರಣ ಯಾರು ಅಂದ್ರೆ ನಮ್ಮ ಗುರುನಾಥ್ ಜಾಂತಿಕರು. ಆಮೇಲೆ ಮತ್ತೊಬ್ಬರು ಈ ಕಡೆ ಮತ್ತೆ ಇವತ್ತು ಪ್ರವಾಸಕ್ಕೆ ಕಾರಣಭೂತರು ಯಾರು ಅಂದ್ರೆ ಕಲ್ಯಾಣ ಚಾಳ್ಕಪ್ಪರು. ಇದಕ್ಕೆ ಮತ್ತೆ ಕಲ್ಯಾಣ ಮತ್ತೊಬ್ಬರು ನಮ್ಮ ಮಾಣಿಕರು. ನಾನು ಅದೇ ಹೇಳಿದೆ, ಹೋದ ಸರಿ ಸಿದ್ಧಾರೂಢ ಪ್ರವಚನದಲ್ಲಿ ಕೇವಲ ಯಾರು ಇದ್ದಿಲ್ಲ ಸರ್, ಒಂದು ನಾಯಿ ಮತ್ತೊಂದು ಹಾವು ಮಾತ್ರ ಓಡಾಡ್ತಾ ಇತ್ತು ಅಂತ. ನಾನು ಆರಂಭದಲ್ಲಿ ನಾವು ಶ್ರೀಕೃಷ್ಣ ಮನೆ ಮನೆಯಲ್ಲಿ ಶ್ರೀಕೃಷ್ಣ ಕಾರ್ಯಕ್ರಮ ಹೋದಾಗ ನೇರವಾಗಿ ನಮ್ಮ ಮನೇಲಿ ಹೋದಾಗ ಇಬ್ಬರೇ ಇದ್ರು, ನಮ್ಮ ತಂಗಿ ಮನೇಲಿ ಹೋದಾಗ ಒಬ್ಬರೇ ಇದ್ರು. ಆದ್ರೂ ಕೂಡ ನಾವು ಚಾಲೆಂಜ್ ತೆಗೆದುಕೊಂಡು ಆರಂಭ ಮಾಡಿದಾಗ ಇವತ್ತು ಬೀದರ್ ನಗರದಲ್ಲಿ 500 ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಆಮೇಲೆ ಮುಕ್ತಾಯ ಸಮಾರಂಭ 5,000 ಜನರನ್ನು ಸೇರಿಸಿ ನಾವು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗಾಗಿ ಆರಂಭದಲ್ಲಿ ಹಾಗೆ ಆಗ್ತದೆ. ಆದರೂ ಕೂಡ ನಮ್ಮ ನಡೆ ಈಗ ಹೋದ ವರ್ಷ ನಮ್ಮ ಮಾಣಿಕರವ್ರು ಹೇಳಿದ್ರು, ಈ ವರ್ಷ ನಾನು ಹೇಳ್ತಿದ್ದೇನೆ, ಇನ್ನೊಬ್ಬರು ನಾವು ಬೇರೆ ಕಾಲೋನಿ ಹೋಗೋಕ್ಕಿಂತ ಅವರೇ ನಾವು ನಮ್ಮ ಕಾಲೋನಿ ಬರ್ಬೇಕಂತ ಕೆಲಸವನ್ನ ಇವತ್ತು ಮಾಡ್ಬೇಕು. ಇನ್ನ ಮತ್ತು ನಮ್ಮ ಬಾಲ್ಕಿ ಅಪ್ಪರು ಹೇಳಿದ್ರು ನಮ್ಗೆ ನಿನ್ನೆ, ಯಾವ ಮಠಾಧೀಶರು ಅಷ್ಟೇ ಸೀಮಿತ ಅಲ್ಲ ಪ್ರವಚನ ಹೇಳೋದು, ಮಠಾಧೀಶರೇ ಹೇಳ್ಬೇಕಂತಲ್ಲ, ಯಾರು ಬುದ್ಧಿಜೀವಿಗಳಿದ್ದಾರೋ, ಯಾರು ಸಾಹಿತಿಗಳಿದ್ದಾರೋ, ವಾಗ್ಮಿಗಳಿದ್ದಾರೆ, ಆಮೇಲೆ ಆಧ್ಯಾತ್ಮಿಕ ಚಿಂತಕರಿದ್ದಾರೋ ಅವರು ಕೂಡ ಪ್ರವಚನ ಮಾಡ್ಬೇಕು. ಕೇವಲ ಮಠಾಧೀಶರಷ್ಟಿಗೆ ಸೀಮಿತ ಅಲ್ಲ ಪ್ರವಚನ, ಯಾರು ಮಾಡ್ಬೋದು ಅದು. ಹಾಗಾಗಿ ಇಲ್ಲಿ ಏನಾಗ್ತದೆ ಅಂದ್ರೆ, ಪ್ರವಚನ ಅಂದ್ರೆ ಏನು, ತಮಗ ಅನುಭವವಾದ ವಾಣಿಯನ್ನ ಹೇಳೋದು. ಪ್ರವಚನ ಅಂದ್ರೆ ವಚನ ಅಂದ್ರೆ ಮಾತು, ಪರರ ವಚನವನ್ನ ಹೇಳೋದೇ ಪ್ರವಚನ ಅಂತ. ಏನ್ ಬೇರೆ ಹೊಸದಲ್ಲ, ನಾವು ಬಂದು ಕುಂತಿರೋದು ನಾವೇನು ಪಂಡಿತರಲ್ಲ. ಅಂದ್ರೆ ಆಧ್ಯಾತ್ಮಿಕದ ಮೆಲುಕು ಹಾಕೋದು, ಆಧ್ಯಾತ್ಮಿಕದ ಚಿಂತನೆಯನ್ನು ಮಾಡೋದು ಹೇಗೆ ಅಂದ್ರೆ ಎಲ್ಲ.